ಬಂಧುಗಳೇ, ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಮತ್ತು ಹಿಂದೆಂದೂ ಕಂಡು ಕೇಳರಿದೇ ಇರತಕ್ಕಂತಹ ಒಂದು ಘಟನೆ ಹಾಸನ ಜಿಲ್ಲೆಯಲ್ಲಿ ನಡೆದಿದೆ. ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸಂಸದ ಪ್ರಜ್ವಲ್ ರೇವಣ್ಣ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ ಈ ಲೈಂಗಿಕ ದೌರ್ಜನ್ಯ ಪ್ರಕರಣ ಏನಿದೆ, ಇದು ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯನ್ನು ಮಾಡ್ತಾ ಇದೆ. ಇದು ಬರೀ ಸುದ್ದಿಯ ವಿಚಾರಕ್ಕೆ ಮಾತ್ರ ಸುದ್ದಿ ಅಲ್ಲ, ಬದಲಾಗಿ ಒಂದು ನಾಗರಿಕ ಸಮಾಜ ಎತ್ತ ಕಡೆ ಸಾಗ್ತಾ ಇದೆ, ತನ್ನ ಅಧಿಕಾರದ ಮದ, ಆಸ್ತಿ ಅಂತಸ್ತಿನ ಮದವನ್ನು ದುರ್ಬಳಕೆ ಮಾಡಿಕೊಂಡು ಇವತ್ತು ನಮ್ಮ ಸಮಾಜದ ಮಹಿಳೆಯರನ್ನು ಮತ್ತು ಹೆಣ್ಣು ಮಕ್ಕಳನ್ನು ತನ್ನ ವೈಯಕ್ತಿಕ ಲೈಂಗಿಕ ತೃಷೆಯನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರ ಅತ್ಯಂತ ಕೆಟ್ಟದಾಗಿ ಹೀನಾಯವಾಗಿ ಬಳಸ್ಕೊಳ್ತಕ್ಕಂಥದ್ದು ಮತ್ತು ಆ ಖಾಸಗಿತನವನ್ನು ವಿಡಿಯೋ ಮಾಡಿ ಪ್ರಸಾರಕ್ಕೆ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು, ಇದೆಲ್ಲವನ್ನ ನೋಡಿದ್ರೆ ಇವತ್ತು ದುಡ್ಡಿರೋರು, ಅಧಿಕಾರದಲ್ಲಿರ್ತಕ್ಕಂಥವ್ರು ಏನು ಬೇಕಾದರೂ ಮಾಡ್ಬೋದು ಅಂತಕ್ಕಂಥ ಒಂದು ರೀತಿಯ ಸೂಚನೆಯನ್ನು ಇದು ತೋರಿಸ್ತಾ ಇದೆ. ಇಂತಹ ಈ ಪಾಳೆಗಾರಿ ಸಂಸ್ಕೃತಿಯನ್ನ ಮಟ್ಟ ಹಾಕಬೇಕು ಮತ್ತು ಇದನ್ನ ಮೆಟ್ಟಿ ನಿಲ್ಲಬೇಕು ಅನ್ನುವ ಕಾರಣಕ್ಕೋಸ್ಕರ karnataka ರಾಜ್ಯದ ಎಲ್ಲ ಜನಪರ ಚಳುವಳಿಗಳು ಒಟ್ಟಿಗೆ ಸೇರಿ, ಅಲ್ಲಿ ಮಹಿಳಾ ಸಂಘಟನೆಗಳಿದ್ದಾವೆ, ರೈತ ಸಂಘಟನೆಗಳಿದ್ದಾವೆ, ಕಾರ್ಮಿಕ ಸಂಘಟನೆಗಳಿದ್ದಾವೆ, ದಲಿತ ಸಂಘಟನೆಗಳಿದ್ದಾವೆ, ಅಲ್ಪಸಂಖ್ಯಾತ ಸಂಘಟನೆಗಳಿದ್ದಾವೆ, ವಿದ್ಯಾರ್ಥಿ ಯುವಜನ ಸಂಘಟನೆಗಳಿದ್ದಾವೆ ಹಾಗೂ ಲೈಂಗಿಕ ಅಲ್ಪಸಂಖ್ಯಾತ ಸಂಘಟನೆಗಳು ಕೂಡ ಇದ್ದಾವೆ. ಈ ಎಲ್ಲ ಸಂಘಟನೆಗಳು ಒಟ್ಟಿಗೆ ಸೇರಿ ಇದೇ ಮೇ 30ನೇ ತಾರೀಕು ಹಾಸನದಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಬೃಹತ್ ಪ್ರತಿಭಟನಾ ಸಮಾವೇಶ ಮತ್ತು ಬಹಿರಂಗ ಸಭೆಯನ್ನು ನಡೆಸೋದಿಕ್ಕೆ ಅಂತೇಳಿ ತೀರ್ಮಾನ ಮಾಡಿದ್ದಾವೆ. ಕಳೆದ ಸುಮಾರು 10-15 ದಿನಗಳಿಂದ ಇದಕ್ಕೆ ಪೂರಕವಾಗಿರ್ತಕ್ಕಂಥ ತಯಾರಿಗಳು ಇಡೀ ರಾಜ್ಯಾದ್ಯಂತ ನಡೀತಾ ಇದ್ದಾವೆ. ಒಂದು ರೀತಿ ನಿರೀಕ್ಷೆಗೂ ಮೀರಿ ಜನ ಈ ಕ್ರೌರ್ಯವನ್ನ ಪ್ರತಿಭಟಿಸುವಂತಹ, ಇಂತಹ ಅಮಾನುಷವಾಗಿರ್ತಕ್ಕಂಥ ಕೃತ್ಯವನ್ನ ಧಿಕ್ಕರಿಸೋದಿಕ್ಕೆ ಇವತ್ತು ಮುಂದೆ ಬರ್ತಾ ಇದ್ದಾರೆ. ಇವರೆಲ್ಲರ ಒಟ್ಟು ಧ್ವನಿಯಾಗಿ ಮೇ 30ನೇ ತಾರೀಕು ಹೋರಾಟದ ನಡಿಗೆ ಹಾಸನದ ಕಡೆಗೆ ಈ ಪ್ರತಿಭಟನಾ ಚಳುವಳಿ, ಜನಚಳುವಳಿ ಯಶಸ್ವಿ ಆಗುವ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಹಾಗಾಗಿ ನಾನು ಮತ್ತೊಮ್ಮೆ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ, ಮುಖ್ಯವಾಗಿ ರೈತಾಪಿ ಬಂಧುಗಳಿಗೆ ಮತ್ತು karnataka ರಾಜ್ಯದ ಎಲ್ಲ ಜನಸಮುದಾಯಕ್ಕೆ ಅತ್ಯಂತ ಕಳಕಳಿಯ ವಿನಂತಿ ಮಾಡೋದೇನಂತ ಹೇಳಿದ್ರೆ, ಇಂತಹ ಒಂದು ಐತಿಹಾಸಿಕ ಹೋರಾಟದಲ್ಲಿ ನೀವು ಕೂಡ ಹೆಜ್ಜೆ ಹಾಕಿ ಆ ಮೂಲಕ ಈ ಲೈಂಗಿಕ ಆರೋಪಿಯಾಗಿರ್ತಕ್ಕಂಥ, ಲೈಂಗಿಕ ದೌರ್ಜನ್ಯದ, ಲೈಂಗಿಕ ಹಗರಣದ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ ಸಂಸದ ಪ್ರಜ್ವಲ್ ರೇವಣ್ಣನ ಬಂಧಿಸೋದಿಕ್ಕೆ ಒತ್ತಾಯ ಮಾಡಬೇಕು. ಜೊತೆಗೆ ಇಡೀ ನಾಗರಿಕ ಸಮಾಜ ಮಹಿಳೆಯ ಘನತೆಯನ್ನ ಎತ್ತಿ ಹಿಡಿಯೋದಿಕ್ಕೆ ನಾವು ಜೊತೆಯಾಗಬೇಕು ಅಂತೇಳಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಮೇ 30 ಎಲ್ಲರೂ ಒಟ್ಟಿಗೆ ಹಾಸನದಲ್ಲಿ ಸೇರೋಣ ಅಂತೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.